ಹಾಯ್ ಫ್ರೆಂಡ್ಸ್, ಇಂದು ನಾವು ಗ್ರಹಗಳ ಕುರಿತು ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇನ್ನೂ ಯಾರನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಹೆಚ್ಚು ಪ್ರಕಾಶಮಾನವಾದ ಗ್ರಹ ಯಾವುದು? ಒಂದನೇ ಆಪ್ಷನ್ ಶುಕ್ರ ಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧ ಗ್ರಹ, ನಾಲ್ಕನೇ ಆಪ್ಷನ್ ಶನಿ ಗ್ರಹ. ಸರಿಯಾದ ಉತ್ತರ 1 ಶುಕ್ರ ಗ್ರಹ ಅತಿ ಪ್ರಕಾಶಮಾನವಾದ ಗ್ರಹವಾಗಿದೆ. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಹತ್ತಿರದ ನಕ್ಷತ್ರ ಯಾವುದು? ಒಂದನೇ ಆಪ್ಷನ್ ಶುಕ್ರ ಗ್ರಹ, ಎರಡನೇ ಆಪ್ಷನ್ ಟೈಟಾನ್, ಮೂರನೇ ಆಪ್ಷನ್ ಪ್ರಾಕ್ಸಿಮಾ ಸೆಂಟಾರಿ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 3 ಪ್ರಾಕ್ಸಿಮಾ ಸೆಂಟಾರಿ. ಮುಂದಿನ ಪ್ರಶ್ನೆ, ತಂಪಾದ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಟೈಟಾನ್, ಮೂರನೇ ಆಪ್ಷನ್ ಪ್ರಾಕ್ಸಿಮಾ ಸೆಂಟಾರಿ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ನೆಪ್ಚೂನ್. ಮುಂದಿನ ಪ್ರಶ್ನೆ, ಮುಂಜಾನೆ ಮತ್ತು ಸಂಜೆಯ ನಕ್ಷತ್ರ ಬೆಳ್ಳಿ ಚುಕ್ಕಿ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಶುಕ್ರ ಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 3 ಶುಕ್ರ ಗ್ರಹ. ಮುಂದಿನ ಪ್ರಶ್ನೆ, ಸೂರ್ಯನಿಂದ ದೂರವಿರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ನೆಪ್ಚೂನ್. ಮುಂದಿನ ಪ್ರಶ್ನೆ, ಅತಿ ದೊಡ್ಡ ಗ್ರಹ ಯಾವುದು? ಒಂದನೇ ಆಪ್ಷನ್ ಮಂಗಳ ಗ್ರಹ, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 3 ಗುರುಗ್ರಹ. ಮುಂದಿನ ಪ್ರಶ್ನೆ, ನೀಲಿ ಗ್ರಹ ಯಾವುದು? ಒಂದನೇ ಆಪ್ಷನ್ ಮಂಗಳ ಗ್ರಹ, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಭೂಮಿ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 3 ಭೂಮಿ. ಮುಂದಿನ ಪ್ರಶ್ನೆ, ಹಸಿರು ಗ್ರಹ ಯಾವುದು? ಒಂದನೇ ಆಪ್ಷನ್ ಯುರೇನಸ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಟೈಟಾನ್, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ಯುರೇನಸ್. ಮುಂದಿನ ಪ್ರಶ್ನೆ, ಕೆಂಪು ಗ್ರಹ ಯಾವುದು? ಒಂದನೇ ಆಪ್ಷನ್ ಮಂಗಳ ಗ್ರಹ, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ಮಂಗಳ ಗ್ರಹ. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ನಿಧಾನವಾಗಿ ಸುತ್ತುವ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ನೆಪ್ಚೂನ್. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಹಸಿರುಮನೆ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 4 ಶುಕ್ರ ಗ್ರಹ.
ಮುಂದಿನ ಪ್ರಶ್ನೆ, ಅತಿ ಸಣ್ಣ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 2, ಬುಧ ಗ್ರಹ. ಮುಂದಿನ ಪ್ರಶ್ನೆ, ಅತಿ ಸಣ್ಣ ಉಪಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಡಿಮೋಸ್, ಮೂರನೇ ಆಪ್ಷನ್ ಟೈಟಾನ್, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 2, ಡಿಮೋಸ್. ಮುಂದಿನ ಪ್ರಶ್ನೆ, ಭೂಮಿಯ ಅವಳಿಯಂತಿರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಶನಿಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧ ಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 4, ಶುಕ್ರ ಗ್ರಹ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಉಪಗ್ರಹವನ್ನು ಹೊಂದಿರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಶನಿಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 1, ಶನಿಗ್ರಹ. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತಿ ಬೇಗ ಸುತ್ತುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಶನಿಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 3, ಬುಧಗ್ರಹ. ಮುಂದಿನ ಪ್ರಶ್ನೆ, ಹೆಚ್ಚು ಉಷ್ಣತೆ ಇರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಶನಿಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 4, ಶುಕ್ರಗ್ರಹ. ಮುಂದಿನ ಪ್ರಶ್ನೆ, ಹೆಚ್ಚು ಸಾಂದ್ರತೆ ಇರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಭೂಮಿ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 1, ಭೂಮಿ. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಹೆಚ್ಚು ವೇಗವಾಗಿ ತಿರುಗುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಭೂಮಿ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 2, ಗುರುಗ್ರಹ. ಮುಂದಿನ ಪ್ರಶ್ನೆ, ಸೂರ್ಯನಿಗೆ ಹತ್ತಿರ ಬರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಭೂಮಿ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 3, ಬುಧಗ್ರಹ. ಮುಂದಿನ ಪ್ರಶ್ನೆ, ಕಂದು ಕುಬ್ಬ ಎಂದು ಕರೆಯುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಭೂಮಿ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 2, ಗುರುಗ್ರಹ. ಮುಂದಿನ ಪ್ರಶ್ನೆ, ಶನಿಗ್ರಹದ ಸುತ್ತ ಇರುವ ಬಳೆಗಳ ಸಂಖ್ಯೆ ಎಷ್ಟು? ಒಂದನೇ ಆಪ್ಷನ್ 3 ಬಳೆಗಳು, ಎರಡನೇ ಆಪ್ಷನ್ 1 ಬಳೆಗಳು, ಮೂರನೇ ಆಪ್ಷನ್ 4 ಬಳೆಗಳು, ನಾಲ್ಕನೇ ಆಪ್ಷನ್ 2 ಬಳೆಗಳು. ಸರಿಯಾದ ಉತ್ತರ 1, 3 ಬಳೆಗಳು.